ಮತ್ತೊಮ್ಮೆ ನನ್ನೆಲ್ಲ ದ್ವಿತೀಯ ವರ್ಷದ ಕನ್ನಡದ ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಒಬ್ಬ ವಿದ್ಯಾರ್ಥಿ ಬದುಕನ್ನು ಪ್ರೀತಿಸಿದ ಸಂತ ಪಾಠ ಮಾಡಿರಿ ಅಂತ ಕೇಳಿದರು. ಹಾಗಾಗಿ ಈ ಪಾಠವನ್ನು ನಾನು ತೆಗೆದುಕೊಳ್ತಾ ಇದ್ದೇನೆ. ಬದುಕನ್ನು ಪ್ರೀತಿಸಿದ ಸಂತ ಅನ್ನುವಂಥ ಪಾಠವನ್ನು ಬರೆದಂಥ ಲೇಖಕರು ಹೆಚ್ ಆರ್ ರಾಮಕೃಷ್ಣರಾವ್ ಅಂತ. ಅವ್ರ ಬಗ್ಗೆ ನಾನು ವಿಶೇಷವಾಗಿ ಏನು ಹೇಳೋದಕ್ಕೆ ಹೋಗೋದಿಲ್ಲ, ನೇರವಾಗಿ ನಾನು ಪಾಠದ ಬಗ್ಗೆ ಹೇಳ್ಕೊಂಡು ಬರ್ತಾ ಇದ್ದೀನಿ. ಕನ್ನಡ ಸಾಹಿತ್ಯದ ಪ್ರಮುಖ ಪ್ರಕಾರಗಳಲ್ಲಿ ವ್ಯಕ್ತಿ ಚಿತ್ರಣ ಮತ್ತು ಜೀವನ ಚರಿತ್ರೆ ಒಂದಾಗಿ ಬರ್ತದೆ. ನಮ್ಮೆದುರಿಗೆ ಇಲ್ಲದಂಥ ನಮ್ಮ ನಡುವಿನ ಒಬ್ಬ ವ್ಯಕ್ತಿಯ ಜೀವನ ಚರಿತ್ರೆ, ಬಾಳಿ ಬದುಕಿದ ಅವರ ವ್ಯಕ್ತಿತ್ವ ನಮ್ಮ ಯುವಜನಾಂಗಕ್ಕೆ ಆದರ್ಶವಾಗಬೇಕು. ಮಹಾತ್ಮರ ಬದುಕನ್ನು ಓದಿ ಬದುಕು ಕಟ್ಟಿಕೊಳ್ಳೋದಕ್ಕೆ ಸ್ವಲ್ಪವಾದರೂ ಸಾಧ್ಯವಾದೀತು ಎಂಬುದನ್ನು ಪ್ರಸ್ತುತ ಕಲಾಂ ಮೇಷ್ಟ್ರು ಕೃತಿಯ ಆಯ್ದ ಭಾಗ ಬದುಕನ್ನು ಪ್ರೀತಿಸಿದ ಸಂತ ಅನ್ನುವಂಥ ಲೇಖನ ನಿರೂಪಿಸ್ತದೆ. ನಮ್ಮೆದುರಿಗೆ ಇರ್ತಾರೆ ಆ ವ್ಯಕ್ತಿ, ತಮ್ಮದೇ ಆಗಿರ್ತಕ್ಕಂಥ ಜೀವನ ಶೈಲಿಯೊಳಗೆ ಅವ್ರ ಜೀವನವನ್ನು ಮಾಡಿಕೊಂಡು ಬರ್ತಾರೆ. ಮೂರು ದಿನದ ಸಂತೆ ಅಂತ ಹೇಳ್ಕೊಂಡು ಬರ್ತಾರೆ ಈ ಬದುಕನ್ನು. ಈ ಬದುಕನ್ನು ಹೆಂಗೆ ಪ್ರೀತಿ ಮಾಡ್ಬೇಕು ನಾವು? ಪ್ರತಿಯೊಂದನ್ನು ನಾವು ಪ್ರೀತಿಯಿಂದ ಕಾಣಬೇಕು. ಆವಾಗಲೇ ನಮಗೆ ಆ ಜೀವನದ ಬೆಲೆ ಗೊತ್ತಾಗೋದು. ಅದರಲ್ಲಿ ಬದುಕಿದ್ದೀವಿ. ಈ ಬದುಕನ್ನು ಯಾವ ರೀತಿಯೊಳಗೆ ಪ್ರೀತಿ ಪಟ್ಟ ಸಂತನಾದರು, ಸಂತರಾಗಿ ಬದುಕಿದರು ಯಾರು? ಅಬ್ದುಲ್ ಕಲಾಂ ಅವ್ರ ಬಗ್ಗೆ ಹೇಳ್ಕೊಂಡು ಬರುವಂಥ ಪಾಠ ಇದು. ಸಾಮಾನ್ಯವಾದ ಬಾಲಕನೊಬ್ಬ ನಮ್ಮ ನಿಮ್ಮಂಗೆ ಹುಟ್ಟಿರ್ತಕ್ಕಂಥದ್ದು, ಸರ್ವೇ ಸಾಮಾನ್ಯವಾಗಿ ಜನಜೀವನದಲ್ಲಿ ಯಾವ ರೀತಿ ಹುಟ್ಟಿ ಬೆಳೀತಾವಲ್ಲ ಮಕ್ಕಳು, ಆ ರೀತಿಯೊಳಗೆ ಸಾಮಾನ್ಯವಾಗಿ ಬೆಳೆದಿರ್ತಕ್ಕಂಥ ಒಬ್ಬ ಬಾಲಕ ರಾಷ್ಟ್ರದ ಅತ್ಯುನ್ನತ ಹುದ್ದೆಗೆ ಏರಿದ ಬಗ್ಗೆ ನಮ್ಮ ಯುವ ಪೀಳಿಗೆಗೆ ದಾರಿದೀಪ. ಎಷ್ಟೋ ವಿದ್ಯಾರ್ಥಿಗಳು, ಸರ್ ನಮ್ಮ ಕೈಲಿ ಆಗಲ್ಲ ಬಿಡ್ರಿ ಸರ್, ಸರ್ ನಾವು ಅದನ್ನ ಮುಟ್ಟೋದಕ್ಕಾಗಲ್ಲ ಬಿಡ್ರಿ ಸರ್ ಅಂತ ಬಹಳ ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ. ಅಂಥ ವಿದ್ಯಾರ್ಥಿಗಳಿಗೆ ದಾರಿದೀಪವಾಗುವಂಥ ಒಂದು ಪಾಠ ಬದುಕನ್ನು ಪ್ರೀತಿಸಬೇಕು. ಯಾವುದೇ ಕೆಲಸ ಮಾಡಿರಿ ನೀವು ಅದನ್ನ ಭಾಳ ಇಂಟ್ರೆಸ್ಟಿಂಗಾಗಿ ಮಾಡಬೇಕು ಅನ್ನುವಂಥದ್ದು. ಈ ಅಬ್ದುಲ್ ಕಲಾಂ ಅವರ ಸರಳ ಬದುಕಿನ ಕ್ರಿಯಾಧರ್ಮದ ಮುನ್ನೋಟ. ಒಂದು ಇಂಗ್ಲೀಷ್ನೊಳಗೆ ವಾಕ್ಯ ಹೇಳ್ತಾರೆ, ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತ. ಹಾಗೆ ಸರಳವಾಗಿ ಬದುಕಬೇಕು. ನೀವು ಅಬ್ದುಲ್ ಕಲಾಂ ಅವರ ಚಿತ್ರ ನೋಡಿದ್ರೆ ಎಷ್ಟು ಸರಳವಾಗಿದ್ದರು ಆ ವ್ಯಕ್ತಿ ಅಂತ ಅನ್ನಿಸ್ತದೆ. ಜೊತೆಗೆ ಮಾನವೀಯ ಮಿಡಿತ ಭಾಳ ಇಂಪಾರ್ಟೆಂಟ್. ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನ ಪ್ರೀತಿ ಪಡೋದು ಕಲಿಬೇಕು. ಇದನ್ನೇ ಪಂಪ ಹೇಳ್ಕೊಂಡು ಬಂದ, ಮನುಷ್ಯ ಕುಲಂ ತಾನೊಂದೇ ಬಲಂ ಅಂತ. ಇಂಥವೆಲ್ಲ ಸಾಹಿತ್ಯ ಓದಿದಾಗ ಮಾತ್ರ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಗೌರವ ಕೊಡೋದನ್ನು ನಾವು ಕಲಿತೀವಿ ಅನ್ನುವಂಥ ವಿಚಾರ.
ಮಕ್ಕಳೊಂದಿಗೆ ಒಡನಾಟ ಭಾಳ ಇಂಪಾರ್ಟೆಂಟ್. ನಾನು ಕ್ಲಾಸ್ನೊಳಗೆ ಪ್ರತಿ ಸಲ ಕ್ಲಾಸ್ನೊಳಗೆ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೆ ನಾನು, ಒಂದು ಹತ್ತು ನಿಮಿಷ ನಿಮ್ಮ ಮನೆ ಪಕ್ಕದಲ್ಲಿರುವಂಥ ಸಣ್ಣ ಮಕ್ಕಳ ಜೊತೆಗೆ, L K G U K G ಅಂತಿರಲ್ಲ ಇವಾಗ, ಆ ರೀತಿ ಮಕ್ಕಳ ಜೊತೆಗೆ ಒಂದು ಅರ್ಧ ಗಂಟೆ ಆಟ ಆಡ್ರಿ, ಭಾಳ ಮಜವಾಗಿರ್ತದೆ. ಆ ಮಕ್ಕಳೊಂದಿಗೆ ಒಡನಾಟ, ಇವು doctor A P J Abdul ಕ ಕಲಾಂ ಅವರ ಬದುಕಿನ ಸೂತ್ರಗಳು. ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನಾವು ಮಾಡ್ಕೊಳ್ಬೇಕು ಬದುಕಿನೊಳಗೆ. ಏನೇನು ಅಬ್ದುಲ್ ಕಲಾಂ ಅವರು ಏನೇನು ಮಾಡಿಕೊಂಡಿದ್ರು? ಒಂದು, ಬದುಕಿನ ಕ್ರಿಯಾಧರ್ಮದ ಮುನ್ನೋಟ. ಈ ಬದುಕನ್ನು ಕ್ರಿಯಾತ್ಮಕವಾಗಿ ತಗೊಳ್ಬೇಕು, ಸ್ಟಿಲ್ ಆಗಬಾರ್ದು, ಯಾವಾಗಲೂ ರನ್ನಿಂಗ್ ಇರಬೇಕು, ಚಕ್ರವಾಗಿ ತಿರುಗ್ತಾನೇ ಇರಬೇಕು. ಜೊತೆಗೆ ಮಾನವೀಯ ಮಿಡಿತಗಳು, ಒಬ್ರಿಗೆ ಏನಾದರೂ ಆದರೆ ನನಗೂ ಆ ನೋವು ಆಗುತ್ತಲ್ಲ ಅಂತ ಆ ಮಾನವೀಯ ಮಿಡಿತ ಇರಬೇಕು. ಜೊತೆಗೆ ಮಕ್ಕಳೊಂದಿಗೆ ಸ್ವಲ್ಪ ಒಡನಾಟ ಅಂತ, ಅದರಲ್ಲಿ ನಮ್ಮ ಉಪನ್ಯಾಸಕರಂತೂ ಮಕ್ಕಳ ಜೊತೆಗೆ ಬಹಳಷ್ಟು ಒಡನಾಟದಿಂದ ಇದ್ದಾಗ ಮಾತ್ರ ಒಬ್ಬ ಆದರ್ಶ ಶಿಕ್ಷಕನಾಗೋದಕ್ಕೆ ಸಾಧ್ಯತೆ ಇದೆ. ಇಲ್ಲ ಅಂದರೆ ಸುಮ್ಮನೆ ವೃತ್ತಿ ಆಗುತ್ತೆ ಅಷ್ಟೇ. ಅದು ವೃತ್ತಿಯನ್ನು ಪ್ರವೃತ್ತಿಯಾಗಿ ತೆಗೆದುಕೊಂಡಾಗ ಮಾತ್ರ ಜೀವನ ಸಫಲ ಆಗ್ತದೆ. ಇವೆಲ್ಲ ಅಬ್ದುಲ್ ಕಲಾಂ ಅವರ ಬದುಕಿನ ಸೂತ್ರಗಳು ಅಂತ ಹೇಳ್ಕೊಂಡು ಬರ್ತಾರೆ. ಅವರಿಗಿರುವಂಥ ಅಭಿರುಚಿ, ಇಂಟ್ರೆಸ್ಟು, ಆಸಕ್ತಿ, ಅನುಭವ, ಜ್ಞಾನ ಮತ್ತು ಉನ್ನತವಾಗಿರ್ತಕ್ಕಂಥ ಮಾನವ ಪ್ರೀತಿ, ಸರ್ವಧರ್ಮ ಸಮನ್ಯತೆಯ ಸಮನ್ವತೆಯ ರೀತಿ. ಇದಕ್ಕೊಂದು ಉದಾಹರಣೆ ನಾನು ಹೇಳ್ಕೊಂಡು ಬರ್ತೀನಿ. ಅಬ್ದುಲ್ ಕಲಾಂ ಅವರು ಹೇಳಿದಂಥ ಮಾತಿದು. ನಾನು ಒಬ್ಬ ಮುಸಲ್ಮಾನ, ನಾನು ಧರ್ಮದಿಂದ ಮುಸ್ಲಿಮು, ನನ್ನ ಕೈಯಲ್ಲಿ ಕ್ರಿಶ್ಚಿಯನ್ ಧರ್ಮದ ಮೊಂಬತ್ತಿಯನ್ನು ಕೊಟ್ಟಿದ್ದಾರೆ, ನಾನು ಹಿಂದೂಗಳು ಬೆಳಗಿಸುವಂಥ ದೀಪವನ್ನು ಬೆಳಗಿಸ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಒಂದು ಕಡೆ ಹೇಳ್ಕೊಂಡು ಬರ್ತಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತು. ನಿಮ್ಮ ಈ ವಯಸ್ಸಿಗೆ ಅರ್ಥ ಆಗ್ತದಿಲ್ಲ ಗೊತ್ತಿಲ್ಲ, ಅರ್ಥ ಮಾಡಿಕೊಳ್ಬೇಕು. A P J Abdul Kalam ಅವರು ಮುಸ್ಲಿಂ ಧರ್ಮದವರು. ಅವ್ರ ಕೈಯಲ್ಲಿ ಕ್ರಿಶ್ಚಿಯನ್ ಧರ್ಮದ ಮೊಂಬತ್ತಿಯನ್ನು ಕೊಡ್ತಾರೆ. ಅದನ್ನು ಉದ್ಘಾಟನೆ ಮಾಡುವಂಥ ರೀತಿಯೊಳಗೆ ಅವ್ರು ಹೇಳ್ಕೊಂಡು ಬರುವಂಥ ಮಾತು ಏನು ಅಂದರೆ, ನಾನು ಹಿಂದೂಗಳ ದೀಪ ಹಚ್ಚುವಂಥ ದೀಪವನ್ನು ಹಚ್ತಾ ಇದ್ದೀನಿ, ಇದು ಸರ್ವಧರ್ಮ ಸಮನ್ವತೆಯ ರೀತಿ. ಯಾವ ರೀತಿ ಆ ಮನುಷ್ಯ ಹೇಳಿದ್ನೋ ಆ ರೀತಿ ಒಳಗೆ ಬದುಕಿದರು. ಹಾಗಾಗಿ ಬದುಕನ್ನು ಪ್ರೀತಿಸಿದ ಸಂತ ಅನ್ನುವಂಥ ಆ ಮಾತು ಬಹಳ ಅರ್ಥಗರ್ಭಿತವಾಗಿ ಬರ್ತದೆ ಅನ್ನುವಂಥ ವಿಚಾರ ನಮ್ಮನ್ನು ಬೆರಗುಗೊಳಿಸ್ತದೆ. ಪ್ರಸ್ತುತ ಲೇಖನ ಅವರ ಬದುಕನ್ನು ಪ್ರೀತಿಸಿದ ರೀತಿಯನ್ನು ಸಮರ್ಥಕವಾಗಿ ಇಲ್ಲಿ ಅಭಿವ್ಯಕ್ತಿಗೊಳಿಸ್ಕೊಂಡು ಬರ್ತದೆ ಅನ್ನುವಂಥ ವಿಚಾರ. ಇನ್ನು ಇಲ್ಲಿ ಪಾಠವನ್ನು ನಾವು ನೋಡ್ಕೊಂಡು ಬರೋದಾದರೆ, ವಿಜ್ಞಾನ ತಂತ್ರಜ್ಞಾನಗಳ ಸಂಕೀರ್ಣ ಪ್ರಪಂಚದಲ್ಲಿ ಒಂದು ಸೈನ್ಸು, ಇನ್ನೊಂದು ಟೆಕ್ನಾಲಜಿ ಬಹಳ ಇಂಪಾರ್ಟೆಂಟ್, ಎರಡೂ ಕೂಡ. ಸೈನ್ಸ್ ಇರ್ತದೆ, ಆದರೆ ಟೆಕ್ನಾಲಜಿ ಇರಬೇಕು. ಓದ್ತೀರಾ ಇಲ್ಲ ಅಂತಲ್ಲ, ಎಕ್ಸಾಮ್ನಲ್ಲಿ ಬರೀಬೇಕಲ್ಲ, ಅದು ಬರೆಯೋದು ಕೂಡ ತಂತ್ರಜ್ಞಾನ, ಟೆಕ್ನಿಕಲಿ. ಸೇಮ್ ಕ್ವಶನ್ ಪೇಪರ್ ಇರ್ತದೆ, ಸೇಮ್ ಎಲ್ಲ ವಿದ್ಯಾರ್ಥಿಗಳಿಗೆ ಪಾಠ ಸೇಮ್ ಇರ್ತದೆ, ಸೇಮ್ ಟೈಮಿಂಗ್ ಕೊಟ್ಟಿರ್ತಾರೆ. ಒಬ್ಬ ವಿದ್ಯಾರ್ಥಿ ಹತ್ತು ನಿಮಿಷ ಮುಂಚಿತವಾಗಿ ಮುಗಿಸ್ತಾನೆ ಎಕ್ಸಾಮನ್ನು, ಇನ್ನೊಬ್ಬ ವಿದ್ಯಾರ್ಥಿ ಬಿಟ್ಟು ಬಂದೆ ಟೈಮ್ ಆಗಲಿಲ್ಲ ಅಂತಾರೆ. ಬರೀ ವಿಜ್ಞಾನ ಇದ್ದರೆ ಉಪಯೋಗ ಇಲ್ಲ, ಸೈನ್ಸ್ ಇದ್ದರೆ ಉಪಯೋಗ ಇಲ್ಲ, ಟೆಕ್ನಾಲಜಿ ಕೂಡ ಇಂಪಾರ್ಟೆಂಟ್. ವಿಜ್ಞಾನ ತಂತ್ರಜ್ಞಾನಗಳ ಸಂಕೀರ್ಣ ಪ್ರಪಂಚದಲ್ಲಿ ಅಬ್ದುಲ್ ಕಲಾಂ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು, ನೋಡ್ರಿ, ಇನ್ವಾಲ್ವ್ಮೆಂಟ್ ವೆರಿ ಇಂಪಾರ್ಟೆಂಟ್. ಇನ್ನೊಬ್ರು ಏನಂತಾರೆ ಅಂತ ಜೀವನ ಮಾಡೋಕ್ಕೆ ಹೋಗಬೇಡ್ರಿ, ನಿಮ್ಮನ್ನು ನೀವು ಇಂಟ್ರೆಸ್ಟಾಗಿ ಖುಷಿ ಪಡ್ರಿ. ಅಪ್ಪ ಹೇಳಿದರು ಸೈನ್ಸ್ ತೊಗೊಂಡೆ ಅಂಬೋದು, ಅಮ್ಮ ಹೇಳಿದರು ಕಾಮರ್ಸ್ ತೊಗೊಂಡೆ ಅಂಬೋದು, ಇನ್ಯಾರೋ ಫ್ರೆಂಡ್ಸ್ ಹೇಳಿದರು ಆರ್ಟ್ಸ್ ತೊಗೊಂಡೆ, ಇದು ಇದು ಜೀವನ ಅಲ್ಲ. ಇದು ನಿಮ್ಮಲ್ಲಿ ಆ ಆ ಒಂದು ಆಸಕ್ತಿ ಇರಬೇಕು, ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬೇಕು. ಇನ್ವಾಲ್ವ್ಮೆಂಟ್, ಪರಕಾಯ ಪ್ರವೇಶ ಅಂತ ಶಂಕರಾಚಾರ್ಯರು ಕರೀತಾರೆ. ಈ ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಸಂಕೀರ್ಣ ಪ್ರಪಂಚದೊಳಗೆ ಅಬ್ದುಲ್ ಕಮ ಕಲಾಂ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು ಯಾವುದೋ ಪ್ರಶಸ್ತಿಗಾಗಿ ಅಲ್ಲ. ಭಾಳ ಮಂದಿ ಮಾಡೋದು ಪ್ರಶಸ್ತಿಗಾಗಿ, ಪುರಸ್ಕಾರಕ್ಕಾಗಿ, ಹಣ ಗಳಿಸೋದಕ್ಕಾಗಿ. ಏನಾದರೂ ಒಂದು ಕ ಮಾಡಿ ಅದರಿಂದ ನಾವು ಹಣ ಗಳಿಸ್ಬೇಕು, ಪ್ರಶಸ್ತಿ ಬರಬೇಕು, ನನಗೆ ಪುರಸ್ಕಾರಗಳು ಬರಬೇಕು ಅಂತ ಮಾಡ್ತಾರೆ. ಆದರೆ ಅವ್ರು ಹೇಳ್ಕೊಂಡು ಬರುವಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಮಾತು, ಮುಂದಿನ ಮಾತು ಒಂದು ಮಾರ್ಕ್ಸಿನ ಕ್ವಶನಿಗೆ ಕೇಳುತ್ತಾರೆ, ಅದು ನೀವು ಬರಿಬೇಕಾಗ್ತದೆ. ಇದೇ ವಾಕ್ಯಗಳನ್ನು ಬರಿಬೇಕಾಗ್ತದೆ. ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ, ಈ ಭೂಮಿ ಮೇಲೆ ಏನೇನು ಇದ್ದೀವಲ್ಲ ನಾವೆಲ್ಲ ಜೀವರಾಶಿಗಳು, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು, ಅವೆಲ್ಲವೂ ಕೂಡ ಭಗವಂತನ ಸೃಷ್ಟಿ. ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ, ಎಲ್ಲ ರಿಲೇಟಿವ್ಸ್ ನಾವು. ವಸುದೈವ ಕುಟುಂಬಕಂ ಅಂತ ಹೇಳ್ಕೊಂಡು ಬರ್ತಾರೆ. ಎಲ್ಲರೂ ಭಗವಂತನ ರಿಲೇಷನ್ಸ್ ನಾವು, ನಾವೆಲ್ಲ ಬಂಧುಗಳು. ಭಗವಂತನ ದೃಷ್ಟಿಯಲ್ಲಿ ಇರುವವರೆಲ್ಲ ಆತನ ಬಂಧುಗಳೇ. ಯಾರು ಅವರುಗಳ ಸೇವೆ ಮಾಡ್ತಾರೋ ಅವರೇ ದೇವರಿಗೆ ಹತ್ತಿರವಾದವರು ಅಂತ ಅವರ ಬದುಕಿನ ಮಂತ್ರ ಇದು. ನಾವೆಲ್ಲರೂ ಆತನ ಅಂಶಗಳು. ಒಬ್ಬ ವ್ಯಕ್ತಿ ಇನ್ನೊಬ್ಬರಿಗೆ ಸಹಾಯ ಮಾಡುವಂಥದ್ದು ಯಾರು ಮಾಡ್ತೀವೋ, ಸಹಾಯ ಯಾರು ಮಾಡ್ತಾರೋ ಅವರೆಲ್ಲರೂ ಕೂಡ ಭಗವಂತನಿಗೆ ಹತ್ತಿರ ಆಗ್ತಾರೆ ಅನ್ನುವಂಥ ವಿಚಾರಗಳನ್ನು ತಮ್ಮ ಬದುಕಿನ ಮಂತ್ರವನ್ನಾಗಿಟ್ಕೊಂಡಂಥವ್ರು ಅಬ್ದುಲ್ ಕಲಾಂ ಅವರು. ಇನ್ನು ಕೆಲವೊಂದು ವಿಚಾರಗಳು ಯಾವ ರೀತಿಯೊಳಗೆ ಅವರು ಬದುಕ್ತಿದ್ರು ಅಂದರೆ ತಮಗಾಗಿ ಬದುಕಿದಂಥ ವ್ಯಕ್ತಿಗಳಲ್ಲ ಅವರು. ಹಾಗೆ ಅಂಥವರನ್ನು ಮಹಾತ್ಮರು ಅಂತ ಕರಿತೀವಿ ನಾವು. ರಾಷ್ಟ್ರಪತಿಯಾಗಿ ಆಯ್ಕೆಗೊಳ್ಳೋದಕ್ಕೆ ಕೆಲವೇ ದಿನಗಳ ಮುಂಚೆ ಹೈದರಾಬಾದಿಗೆ ಹೋಗ್ತಾರೆ ಒಂದು ಆಸ್ಪತ್ರೆಗೆ. ಅಲ್ಲಿ ಭೇಟಿ ಕೊಟ್ಟಾಗ ಬುದ್ಧಿಮಾಂದ್ಯ ಮಕ್ಕಳು ಅಂತ ಇರ್ತಾರೆ. ಆ ಬುದ್ಧಿಮಾಂದ್ಯ ಮಕ್ಕಳಲ್ಲಿ ಅವರೊಂದು ಮಾತು ಹೇಳ್ಕೊಂಡು ಬರ್ತಾರೆ. ಅವರ ಮಕ್ಕಳ ಮಿದುಳಿನಲ್ಲಿ ಚಿಪ್ ಅಳವಡಿಸಲು ಅಳವಡಿಸಿ ಚಿಪ್ ಅಳವಡಿಸಿ ಗುಣಪಡಿಸೋದಕ್ಕೆ ಸಾಧ್ಯ ಇದೆಯಾ ಅಂತ ಅಲ್ಲಿರುವಂಥ ಡಾಕ್ಟರ್ಸ್ಗಳನ್ನ ಕೇಳ್ತಾರೆ. ಈ ಚಿಪ್ ಅಂದರೆ ಏನು ಅಂತ ಒಂದು ಮಾರ್ಕ್ಸಿನ ಕ್ವಶನ್ ಕೇಳೋ ಸಾಧ್ಯತೆ ಇರ್ತದೆ. ಅದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ, ಅಗತ್ಯ ಮಾಹಿತಿಗಳನ್ನು ಕ್ರೋಢೀಕರಿಸಿರುವ ಅಗತ್ಯ ಮಾಹಿತಿಗಳನ್ನು ಕ್ರೋಢೀಕರಿಸಿರುವ ಸೂಕ್ಷ್ಮ ಎಲೆಕ್ಟ್ರಾನಿಕ್ ಸಾಧನವೇ ಚಿಪ್. ಇದನ್ನು ಒಂದು ಮಾರ್ಕ್ಸಿನ ಕ್ವಶನ್ ಕೇಳಿದಾಗ ಇದೇ ಉತ್ತರ ಬರೀಬೇಕಾಗ್ತದೆ. ಅಗತ್ಯ ಮಾಹಿತಿಗಳನ್ನು ಕ್ರೋಢೀಕರಿಸಿರುವ ಸೂಕ್ಷ್ಮ ಎಲೆಕ್ಟ್ರಾನಿಕ್ ಸಾಧನವೇ ಚಿಪ್. ಕಂಪ್ಯೂಟರ್ ಸಹಾಯದಿಂದ ಮಿದುಳೊಳಗೆ, ಬ್ರೈನ್ ಒಳಗೆ ಇದನ್ನು ಇಟ್ಟು ಆ ಬುದ್ಧಿಮಾಂದ್ಯತೆಯನ್ನು ಆ ಬುದ್ಧಿಮಾಂದ್ಯತೆಯನ್ನು ನಿವಾರಿಸಬಹುದೇ? ನೋಡಿರಿ, ಏನೆಲ್ಲ ಹೊಸ ವಿಚಾರಗಳನ್ನು ಆ ಆ ವ್ಯಕ್ತಿ ಥಿಂಕ್ ಮಾಡ್ತಾ ಇದ್ದ. ಬುದ್ಧಿಮಾಂದ್ಯ ಮಕ್ಕಳು ಏನೇನಿಲ್ಲ ಬುದ್ಧಿ, ಅಂಥ ಮಕ್ಕಳಿಗೆ ಒಂದು ಚಿಪ್ಪನ್ನು ಬಳಸಿ ಅದನ್ನು ಮಿದುಳೊಳಗಿಟ್ಟು ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಪ್ರಶ್ನೆ ಮಾಡಿದಾಗ ವೈದ್ಯ ವೈದ್ಯರು ಸಾಧ್ಯತೆಯ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾರೆ. ಏ ಇದು ಹೆಂಗೆ ಸಾಧ್ಯ, ಏ ಅದು ಹೆಂಗೆ ಸಾಧ್ಯ? Face is the index of the mind. Abdul Kalam ಅವರು ಈ ರೀತಿ ಪ್ರಶ್ನೆಗಳನ್ನು ಡಾಕ್ಟ್ರಿಗೆ ಹಾಕಿದಾಗ ಆ ಡಾಕ್ಟ್ರುಗಳ ಮುಖದಲ್ಲಿ ಆಗುವಂಥ ಬದಲಾವಣೆ ಗಮನಿಸ್ತಾರೆ. ಅವರು ಗಮನಿಸಿ ಹೇಳ್ತಾರೆ, ವೈದ್ಯರು ಸಾಧ್ಯತೆಯ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದಾಗ ಕಲಾಂ ಅವರು ಹೇಳ್ತಾರೆ, ಇದು ಸಾಧ್ಯವಿಲ್ಲ ಎಂದು ಹೇಳುವ ನೂರು ಕಾರಣಗಳ ಬಗ್ಗೆ ನನಗೆ ಸ್ವಲ್ಪವೂ ಆಸಕ್ತಿ ಇಲ್ಲ. ಅದು ಹೇಗೆ ಸಾಧ್ಯವಾಗ್ತದೆ ಎಂಬಂಥ ಒಂದು ಕಾರಣ ಹೇಳಬಲ್ಲಿರಾ? ಏ ಅದು ಹಂಗಾಗಲ್ರಿ ಹಿಂಗಾಗಲ್ರಿ, ನೂರ ಎಂಟು ರೀಸನ್ಸ್ ಬೇಡ. ಯಾಕೋ ಪರ್ಸೆಂಟೇಜ್ ಕಡಿಮೆ ಆಯಿತು, ಇಲ್ಲ ಅಂಕಲ್ ಅಮ್ಮಗ ಆರಾಮಿದ್ದಿಲ್ಲ, ಅಪ್ಪ ಅಮ್ಮಗ ಅಪ್ಪಗ ಅವರೆಲ್ಲ ನೋಡ್ಕೊಳ್ತಾರೆ, ನೀನು ಓದೋದಕ್ಕೆ ಬಂದಿದೆಯಾ ಓದಬೇಕು ಅಷ್ಟೇ ನಿನ್ನ ಕೆಲಸ. ನೂರಾರು ಕಾರಣಗಳನ್ನು ಸಬೂಪ್ ಸಬೂತುಗಳನ್ನು ಕೊಡೋದಕ್ಕೆ ಅಲ್ಲ ಇಲ್ಲಿ ಇರೋದು. ಸಬೂಬುಗಳನ್ನು ಕೊಡಬಾರ್ದು, ಕಾರಣಗಳನ್ನು ಕೊಡೋದಕ್ಕೆ ನನಗೆ ಆಸಕ್ತಿ ಇಲ್ಲ. ಅದು ಹೇಗೆ ಸಾಧ್ಯ ಆಗುತ್ತದೆ ಅಂತ ಪ್ರಶ್ನೆ ಕೇಳೋದಕ್ಕೆ ಕಾರಣ ಹೇಳಬಲ್ಲಿರ? ಅಬ್ದುಲ್ ಕಲಾಂ ಅವರು ಯಾವಾಗಲೂ ಸಾಧ್ಯತೆಗಳನ್ನು ಅರಸುವಂಥ ಆಶಾಜೀವಿ. ಯಾಕೆ ಆಗೋದಿಲ್ಲ ನನ್ನ ಕೈಲೇ, ಯಾಕೆ ನನ್ನ ಕೈಲೇ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ರೀತಿಯೊಳಗೆ ಆಲೋಚನೆ ಮಾಡುವಂಥ ವ್ಯಕ್ತಿ ಅವರಾಗಿದ್ದರು ಅನ್ನುವಂಥದ್ದು. ಇನ್ನು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಅವರು ತಮ್ಮ ಆತ್ಮಚರಿತ್ರೆ ಪ್ರಕಟಿಸ್ತಾರೆ. ಅವರು ತಮ್ಮ ಜೀವನದ ಚರಿತ್ರೆಯನ್ನು ಪುಸ್ತಕ ಬರೀತಾರೆ. ಅದಕ್ಕೆ ಅವರಿಟ್ಟಂಥ ಹೆಸರು ವಿಂಗ್ಸ್ ಆಫ್ ಫೈರ್. ಇದು ಕೂಡ ಒಂದು ಮಾರ್ಕ್ಸ್ ಎರಡು ಮಾರ್ಕ್ಸಿನ ಕ್ವಶನ್ಗಳು ಇರ್ತವೆ. ಇವನ್ನೆಲ್ಲವೂ ಕೂಡ ಬರೆದು ಅಭ್ಯಾಸ ಮಾಡುವಂಥದ್ದನ್ನು ನೀವು ಕಲಿಬೇಕು ವಿದ್ಯಾರ್ಥಿಗಳು. ವಿಂಗ್ಸ್ ಆಫ್ ಫೈರ್ ಅಂದರೆ ಈ ಒಂದು ರೀತಿ ರೆಕ್ಕೆಯ, ಬೆಂಕಿಯ ರೆಕ್ಕೆಗಳು ಅಂತ ಹೇಳ್ಕೊಂಡು ಬರ್ಬೋದು. ಅಗ್ನಿ ಜ್ವಾಲೆ ಯಾವಾಗಲೂ ಊರ್ಧ್ವಮುಖಿಯಾಗಿ ಮೇಲಿರುವುದೇ ಅದರ ಸ್ವಭಾವ. ಒಂದು ಬೆಂಕಿ ನೋಡಿ, ಬೆಂಕಿ ಕಡ್ಡಿ, ದೀಪ ದೀಪ ನೋಡ್ತಿರಲ್ಲ, ಆ ದೀಪ ಯಾವಾಗಲೂ ಊರ್ಧ್ವಮುಖವಾಗಿ ಮೇಲೇ ಉರಿತಾ ಇರ್ತದೆ ಅದು. ಅತ್ಯಂತ ಕೆಳಹಂತದಲ್ಲಿ ಜನಿಸಿದಂಥವನಿಗೆ ಏನೂ ಇಲ್ಲ. ಅತ್ಯಂತ ಕೆಳಹಂತ ಅಂದರೆ ಇಲ್ಲಿ ಬೇರೆ ರೀತಿಯೊಳಗೆ ಅರ್ಥ ಮಾಡ್ಕೊಳ್ಳೋದಲ್ಲ, ಅಲ್ಲಿ ಹುಟ್ಟಿರ್ತಕ್ಕಂಥ ಮಗುವಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸವಲತ್ತುಗಳು ಇರೋದಿಲ್ಲ. ಕೆಳಹಂತದಲ್ಲಿರುವಂಥವ್ರು ಯಾವುದೇ ರೀತಿಯಾಗಿರ್ತಕ್ಕಂಥ ಫೈನಾನ್ಷಿಯಲಿ ಆಗಲಿ, ಫಿಸಿಕಲಿ ಆಗಲಿ, ಟೋಟಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ವಂಚಿತರಾಗಿರ್ತಕ್ಕಂಥ ವಂಶದಲ್ಲಿ ಹುಟ್ಟಿರ್ತಕ್ಕಂಥ ಮಗುವಿಗೆ ಮನಸ್ಸು ಉದ್ದೀಪನಗೊಂಡಿದ್ದರಿಂದ ಉನ್ನತ ಮಟ್ಟಕ್ಕೇರಲು ಸಾಧ್ಯವಾಯಿತು. ಇವತ್ತು ನೀವು ಎಷ್ಟು ವಿದ್ಯಾರ್ಥಿಗಳೇ, ನೀವು ಯಾರನ್ನೇ ತಾದ್ರೂ ತೊಗೊಂಬರ್ರಿ, ಸಾಧನೆ ಮಾಡಿದಂಥ ವ್ಯಕ್ತಿಗಳನ್ನು ಅವ್ರ ಹಿಸ್ಟ್ರಿ ನಾವು ಓದಿದಾಗ, ಅವ್ರ ಜೀವನ ಚರಿತ್ರೆ ಓದಿದಾಗ ಅವರೆಲ್ಲರೂ ಕೂಡ ಕಡು ಬಡತನದಿಂದ ಬಂದಿರತಕ್ಕಂಥ ವ್ಯಕ್ತಿಗಳೇ ಆಗಿದ್ದಾರೆ. ನಾನ್ಯಾಕೆ ಆತ್ಮಚರಿತ್ರೆ ಬರೆದೆ ಅನ್ನುವಂಥ ಪ್ರಶ್ನೆಯನ್ನು ಹಾಕಿಕೊಂಡು ಅದಕ್ಕೆ ಅವರೇ ಉತ್ತರ ಕೊಡ್ತಾರೆ. ನನ್ನ ಬದುಕು ಯಾರೊಬ್ಬರಿಗೆ ಅನುಕರಣೆಗೆ ಯೋಗ್ಯವಾದ ಮಾದರಿ ಆಗ್ತದೆ ಎಂಬ ಭ್ರಮೆ ನನಗಿಲ್ಲ. ನಾನೇನೋ ಪುಸ್ತಕ ಬರೆದ್ಬಿಟ್ಟೆ, ಅದು ಯಾರಿಗಾದರೂ ಅನುಕರಣೆಗೆ ಯೋಗ್ಯ ಆಗ್ತದೆ ಅನ್ನುವಂಥ ಆ ಒಂದು ಭ್ರಮೆಯೊಳಗೆ ನಾನು ಜೀವನ ಮಾಡ್ತಾಯಿಲ್ಲ. ಜೊತೆಗೆ ಯಾವುದೋ ಮೂಲೆಯೊಳಗೆ ಒಬ್ಬ ವ್ಯಕ್ತಿ ಹುಟ್ಟಿ ಸಾಮಾಜಿಕ ಸೌಲಭ್ಯಗಳಿಂದ ವಂಚಿತರಾಗಿರ್ತಕ್ಕಂಥ ಮಗುವಿಗೆ ಅದರಂತೆಯೇ ಪರಿಸರದಲ್ಲಿರ್ತಕ್ಕಂಥ ನನ್ನನ್ನು ನೋಡಿ, ತನ್ನ ಭವಿಷ್ಯವನ್ನು ಅರಳಿದ್ದನ್ನು ನೋಡಿ ಆತಲ್ಲಿಯೂ ಕೂಡ ಒಂದು ಭರವಸೆ ಮೂಡ್ಬೋದಲ್ಲ. ಛೇ, ನನ್ನ ಹಾಗೆ ನನ್ನ ಊರಿನ ಹಾಗೆ ಮತ್ತೊಂದು ಊರಿದೆ, ಅಲ್ಲಿ ನನ್ನಂಗೆ ಒಬ್ಬ ವ್ಯಕ್ತಿ ಇದ್ದಾನೆ, ಆ ವ್ಯಕ್ತಿ ಈ ರೀತಿಯೊಳಗೆ ಬದಲಾವಣೆ ಆಗಿದ್ದಾನಲ್ಲ, ನಾನು ಯಾಕೆ ಆಗಬಾರ್ದು ಅನ್ನುವಂಥ ಒಂದು ಭರವಸೆ ಮೂಡಬಹುದು. ಅಂಥ ಮಕ್ಕಳಿಗೆ ನಾವು ಹಿಂದುಳಿದವರು ಅಥವಾ ನಾವು ಅಸಮರ್ಥರು, ನಮ್ಮ ಕೈಲಿ ಏನಾಗೋದಿಲ್ಲ ಅನ್ನುವಂಥ ಭ್ರಮೆಯಿಂದ ಬಿಡುಗಡೆ ಹೊಂದಬೇಕು ಅನ್ನುವಂಥ ಹಿನ್ನೆಲೆ ಒಳಗೆ ಆ ಸ್ಫೂರ್ತಿ ನೀಡುವಂಥ ಕತೆ ಇದಾಗಬಹುದೇನೋ ಅನ್ನುವಂಥ ರೀತಿಯೊಳಗೆ ಬರದೆ ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬರುವಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಇನ್ನು ತದನಂತರ ಹೇಳ್ಕೊಂಡು ಬರ್ತಾರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಅಂಶಗಳು. ಅಂತಾರಾಷ್ಟ್ರೀಯ ಕ್ಷಿಪಣಿ ಕೇಂದ್ರವಾಗಿ ಹೈದರಾಬಾದಿನ ಸಮೀಪದ ಬರಡು ಭೂಮಿಯನ್ನು, ಇಲ್ಲೇನೂ ಆಗೋದಿಲ್ಲ, ಇದೆಲ್ಲ ಪೂರ್ತಿ ಬೀಳು ಬಿದ್ದಿರ್ತಕ್ಕಂಥ ಭೂಮಿ ಅನ್ನುವಂಥ ಆ ಭೂಮಿಯನ್ನು ಸಂಶೋಧನಾ ಕೇಂದ್ರ ಇಮಾರತ್ ಅನ್ನುವಂಥ ಹೆಸರಿನೊಳಗೆ ಸ್ಥಾಪಿಸಿದ್ದು ನಿಜವಾಗ್ಲೂ ಕ್ರಿಯಾಶೀಲತೆಗೆ ಸಾಕ್ಷಿಯಾಗಿದೆ. ಎಲ್ಲರೂ ನೋಡಿ, ಇದು ಇಲ್ಲಿಂದ ಏನೂ ಆಗೋದಿಲ್ಲ ಇಲ್ಲಿ ಕೆಲಸ ಅನ್ನುವಂಥ ಸಂದರ್ಭದೊಳಗೆ ಅದನ್ನು ಅಂಥ ಒಂದು ಕಷ್ಟಕರವಾಗಿರ್ತಕ್ಕಂಥ ಕ್ಲಿಷ್ಟಕರವಾಗಿರ್ತಕ್ಕಂಥ ಸಮಸ್ಯೆಯನ್ನು ಎತ್ಕೊಂಡು ಕ್ರಿಯಾಶೀಲತೆಯಿಂದ ಅದನ್ನು ಹೆಸರುವಾಸಿ ಮಾಡೋದಿದೆಯಲ್ಲ, ನಿಜವಾಗ್ಲೂ ಬದುಕನ್ನು ಯಾವ ರೀತಿ ಒಳಗೆ ಪ್ರೀತಿಸಬೇಕು. ಎಲ್ಲರೂ ಮಾಡಿದ್ದು ನಾವು ಮಾಡಿದರೆ ವ್ಯಾಲ್ಯೂ ಇರೋಲ್ಲ, ಎಲ್ಲರೂ ಆಗೋದಿಲ್ಲ ಅನ್ನುವಂಥ ಕೆಲಸವನ್ನು ನಾವು ಮಾಡುವಂಥದ್ದು. ಕಲಾಂ ಅವರು ಒಬ್ಬ ಶಿಲ್ಪಿ ಅನ್ನುವಂಥ ರೀತಿಯೊಳಗೆ ಹೇಳ್ಕೊಂಡು ಬರ್ತಾರೆ. ಬೇರೆಯವರಿಗೆ ಬಂಡೆಯಾಗಿ, ಬರೇ ಬಂಡಿಯಾಗಿ ಕಲ್ಲಾಗಿ ಕಾಣಿಸಿದ್ದು ಅದರೊಳಗೆ ಅವರಿಗೆ ಶಿವಶಕ್ತಿ ಕಾಣಿಸ್ತದೆ ಅನ್ನುವಂಥ ವಿಚಾರ. ಕುಗ್ರಾಮವಾಗಿರ್ತಕ್ಕಂಥ ಏನೂ ಇಲ್ಲ ಅಲ್ಲಿ, ಕುಗ್ರಾಮವಾಗಿರ್ತಕ್ಕಂಥ ಇಮಾರತ್ ಅನ್ನುವಂಥ ಒಂದು ಪ್ರದೇಶ ಇವತ್ತು ವಿಶ್ವವಿಖ್ಯಾತ ಆಗಿದೆ ಅನ್ನುವಂಥ ವಿಚಾರವನ್ನು ಅವ್ರು ಹೇಳಿಕೊಂಡು ಬರುವಂಥದ್ದು. ಕಗ್ಗಲ್ಲಾಗಿರ್ತಕ್ಕಂಥದ್ದು ಬಂಜರು ನಾಡಿನೊಳಗೆ ಬಂಡೆಗಳ ಬಸಿರಲ್ಲಿ ಅಥವಾ ಹೊಟ್ಟೆಯೊಳಗೆ ಶಿವನ ನಿಹಿತ ಶಕ್ತಿಯನ್ನು ಕಂಡಂಥವರು ಅಬ್ದುಲ್ ಕಲಾಂ ಅವರು. ಯಾಕೆ ಹಂಗೆ ಕಂಡರು ಅಂದರೆ ಅದರಲ್ಲಿರುವಂಥ ಆಸಕ್ತಿ, ಹಂಬಲ ಅಲ್ಲಿ ಎದ್ದು ಕಾಣ್ತದೆ ಅನ್ನೋಂಥ ವಿಚಾರ. ಕ್ಷಿಪಣಿ ರೂಪದಲ್ಲಿ ಶಕ್ತಿ ಹೊರಬರಲು ಕಂಪಿಸುತ್ತಿರುವುದನ್ನು ಅವರ ಒಳಗಣ್ಣು ನೋಡಿತು. ಒಳಗಣ್ಣಿಂದ ನೋಡ್ರಿ ಅಂತಾರೆ. ಇನ್ವಾಲ್ವ್ಮೆಂಟ್ ಬಹಳ ಇಂಪಾರ್ಟೆಂಟ್. ಮೇಲಿಂದ ನೋಡಿದರೆ ಎಲ್ಲರಿಗೂ ಒಂದೇ ರೀತಿ ಕಾಣ್ತದೆ. ಜೋಗದ ಸಿರಿ ನಮಗೆ ಕಾಣುವಂಥ ರೀತಿಯೇ ಬೇರೆ, ಆದರೆ ನಿತ್ಯೋತ್ಸವ ಕವಿಯಾಗಿರ್ತಕ್ಕಂಥ ನಿಸಾರ್ ಅಹಮದ್ ಅವ್ರಿಗೆ ಕಾಣುವಂಥ ಆ ವೈಶಿಷ್ಟ್ಯನೇ ಬೇರೆ. ಹಾಗೆ ಒಳಗಣ್ಣಿಂದ ನೋಡಿರ್ತಕ್ಕಂಥ ಆ ಇಮಾರತ್ ಅನ್ನುವಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಕಲಾಂ ಅವ್ರು ಬರೆದ ಒಂದು ಕವನ ಸಾಲು ಎಷ್ಟು ಅರ್ಥಪೂರ್ಣ ಇತ್ತು ಇಂಗ್ಲೀಷ್ನೊಳಗೆ ಅಂತ ಹೇಳ್ಕೊಂಡು ಬರ್ತಾರೆ. If you want to leave your footprints on the sands of time, do not drag your feet.
ಮರಳಿನ ಮೇಲೆ ನಿಮ್ಮ ಕಾಲಿನ ಹೆಜ್ಜಿನ ಗುರುತುಗಳನ್ನು ಭದ್ರವಾಗಿ ಹೂಡಬೇಕು, ಯಾವುದೇ ಕಾರಣಕ್ಕೂ ಕೂಡ ಆ ಕಾಲನ್ನು ಎಳ್ಕೊಂಡು ಹೋಗಬಾರ್ದು ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬರ್ತಾರೆ. ಹಾಗೆ ನಮ್ಮ ಲೈಫ್ ಒಳಗೆ ನೀವು ಬಂದ್ವಿ, ಬದುಕಿದ್ವಿ, ಹೋದ್ವಿ ಅಂತಲ್ಲ, ಬಂದ್ವಿ ಇನ್ನೊಬ್ಬರಿಗೆ ಯಾರಿಗೂ ಹೆಲ್ಪ್ ಆಗಲ್ದಾಗ ಹೋದ್ವಿ ಅಂದರೆ ವೇಸ್ಟ್. ನಿಮ್ಮ ಕಾಲಿನ ಪಾದದ ಗುರುತುಗಳು ಮರಳಿನ ಮೇಲೆ ಶಾಶ್ವತವಾಗಿರ್ತಕ್ಕಂಥ ರೀತಿಯೊಳಗೆ ಹೆಜ್ಜೆಗಳನ್ನು ಮೂಡಿಸ್ಬೇಕು ಹೊರತು ಕಾಲುಗಳನ್ನು ಅದ್ರ ಮೇಲೆ ಎಳ್ಕೊಂಡು ಹೋಗಬೇಡ್ರಿ. ಎಳ್ಕೊಂಡು ಹೋಗೋದ್ರಿಂದ ನಿಮ್ಮ ಹೆಜ್ಜೆ ಗುರುತಲ್ಲಿ ಕಾಣೋದಿಲ್ಲ ಅನ್ನುವಂಥ ವಿಚಾರ. ಬದ್ಧತೆಯಿಂದ ಸಾಧನೆಗಿರುವಂಥ ಮಾರ್ಗದಲ್ಲಿ ಕ್ರಮಿಸಲು ಅಗತ್ಯವಾಗಿರ್ತಕ್ಕಂಥ ಮನೋಭಾವವನ್ನು ಈ ಪಾಠದೊಳಗೆ ತಿಳಿಸ್ತಾರೆ ಅನ್ನುವಂಥ ಮಾತು.